ಕಾಂಗ್ರೆಸ್ನ ಮೊದಲ ಪಟ್ಟಿಯಲ್ಲಿ ರಾಹುಲ್ ಗಾಂಧಿ ವಯನಾಡ್ನಿಂದ ಸ್ಪರ್ಧಿಸುವುದು ಪಕ್ಕಾ ಆಗಿದೆ. ಮತ್ತೊಮ್ಮೆ ವಯನಾಡಿನಿಂದ ಸ್ಪರ್ಧಿಸಲು ರಾಹುಲ್ ಗಾಂಧಿ ಉತ್ಸಾಹ ತೋರಿದ್ದಾರೆ. ಕಾಂಗ್ರೆಸ್ ಪಕ್ಷ ಕೂಡ ವಯನಾಡಿನಲ್ಲಿ ಗೆಲುವು ನಿಶ್ಚಿತವೆಂಬ ಆತ್ಮವಿಶ್ವಾಸದಲ್ಲಿದೆ. ಕಳೆದ ಬಾರಿಯ ಗೆಲುವು ರಾಹುಲ್ ಗಾಂಧಿ ಅವರಲ್ಲೂ ಈ ಹುಮ್ಮಸ್ಸನ್ನ ಹೆಚ್ಚಿಸಿದೆ. ರಾಹುಲ್ ಗಾಂಧಿ ಅವರೇನೋ ಉತ್ಸಾಹದಿಂದ ಇದ್ದಾರೆ. ಆದ್ರೆ ಕಳೆದ ಬಾರಿಯಷ್ಟು ಈ ಬಾರಿ ಅವರಿಗೆ ವಯನಾಡ್ ಸೇಫ್ ಆಗಿದ್ಯಾ ಅನ್ನೋ ಪ್ರಶ್ನೆ ಈಗ ಎದ್ದಿದೆ. ಇದಕ್ಕೆ ಹಲವು ಕಾರಣಗಳು ಕೂಡ ಇವೆ. ಮೊದಲನೇ ಕಾರಣ ಆಡಳಿತಾರೂಢ ಎಡರಂಗದ ಕಡು ವಿರೋಧ. ಇತ್ತೀಚೆಗಷ್ಟೇ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಕಾಂಗ್ರೆಸ್ ವಿರುದ್ಧ ಗುಡುಗಿರುವುದು. ಕಾಂಗ್ರೆಸ್ ಪಕ್ಷ ವಿಶ್ವಾಸಕ್ಕೆ ಅರ್ಹವಾದ ಪಕ್ಷವಲ್ಲ ಎಂದು ಬಹಿರಂಗ ಸಭೆಯಲ್ಲಿ ಹೇಳುವ ಮೂಲಕ ಆ ಪಕ್ಷದ ವಿರುದ್ಧ ಸಮರ ಸಾರಿದ್ದಾರೆ. ಅವರದೇ ಮೈತ್ರಿಯ ಭಾಗ ಎಂದು ಹೇಳಿಕೊಳ್ಳುವ ಸಿಪಿಐ ಪಕ್ಷ ಕೂಡ ರಾಹುಲ್ ಗಾಂಧಿರವರ ವಯನಾಡ್ ಸ್ಪರ್ಧೆ ಬಗ್ಗೆ ತಕರಾರು ಎತ್ತಿದೆ. ಸಿಪಿಐ ನಾಯಕ ಡಿ ರಾಜಾ ರಾಹುಲ್ ಸ್ಪರ್ಧೆಯನ್ನ ವಿರೋಧಿಸಿದ್ದಾರೆ. ರಾಹುಲ್ ಗಾಂಧಿ ರಾಜ್ಯ ನಾಯಕರಲ್ಲ, ರಾಷ್ಟ್ರ ನಾಯಕರು. ರಾಹುಲ್ ಗಾಂಧಿ ಬಿಜೆಪಿಗೆ ತೀವ್ರ ಸ್ಪರ್ಧೆಯೊಡ್ಡುವ ಯಾವುದಾದರೂ ಕ್ಷೇತ್ರದಲ್ಲಿ ಸ್ಪರ್ಧಿಸಬೇಕು. ಅವರು ವಯನಾಡಿನಲ್ಲಿ ಸ್ಪರ್ಧಿಸೋದ್ರಿಂದ ಬಿಜೆಪಿಗೆ ಯಾವ ಡ್ಯಾಮೇಜ್ ಕೂಡ ಆಗೋದಿಲ್ಲ ಎಂದು ಹೇಳಿದ್ದಾರೆ.
We are fighting BJP, and as part of LDF, CPI is fighting in four constituencies: Thiruvananthapuram, Thrissur, Mavelikara and Wayanad. Last time also CPI contested that seat. But last time the situation was different. This time the situation is different. Now the situation demands that we must see that BJP is prevented from taking any advantage. BJP is defeated. Now to deciding the candidate is the prerogative of any political party. Congress can decide, but Congress should think whether the leader of his stature, Mr. Rahul Gandhi's stature, can be fielded in a constituency where he has to fight against the LDF. What message Congress wants to send out to the country? This is what they should have thought.
ಇಷ್ಟೇ ಅಲ್ಲ, ವಯನಾಡಿನಿಂದ ಡಿ ರಾಜಾರವರ ಪತ್ನಿಯೇ ಸ್ಪರ್ಧಿಸಿರೋದ್ರಿಂದ ರಾಹುಲ್ ಗಾಂಧಿ ಅವರನ್ನ ಸೋಲಿಸುವುದು ಡಿ ರಾಜಾ ಅವರಿಗೆ ಅನಿವಾರ್ಯವಾಗಿದೆ. ಹಾಗಾಗಿ ಕಳೆದ ಬಾರಿಯಂತೆ ಈ ಬಾರಿ ರಾಹುಲ್ ಗಾಂಧಿಗೆ ವಯನಾಡ್ ಕೇಕ್ ವಾಕ್ ಆಗೋದಿಲ್ಲ ಎಂಬ ಅಭಿಪ್ರಾಯಗಳು ಕೇಳಿ ಬರ್ತಾ ಇದೆ.
ಇನ್ನು ಕೇರಳದ ಸಾಮಾಜಿಕ ಸ್ಥಿತಿ ದೇಶದ ಇತರ ರಾಜ್ಯಗಳಿಗಿಂತ ಭಿನ್ನವಾಗಿದೆ. ಅದರಲ್ಲೂ ವಯನಾಡ್ ಲೋಕಸಭಾ ಕ್ಷೇತ್ರ ಮುಸ್ಲಿಂ ಬಾಹುಳ್ಯದ ಕ್ಷೇತ್ರ. ಇಲ್ಲಿ ಎಲ್ಲಾ ಪಕ್ಷಗಳು ನೆಚ್ಚಿಕೊಂಡಿರೋದು ಮುಸ್ಲಿಂ ಮತಗಳನ್ನೇ. ಆದರೆ ಈ ಬಾರಿ ಮುಸ್ಲಿಂ ಲೀಗಿನ ಸ್ಥಳೀಯ ನಾಯಕರಲ್ಲೇ ಅಸಮಾಧಾನ ಭುಗಿಲೆದ್ದಿದೆ. ತಮ್ಮ ಧರ್ಮದ ಒಬ್ಬ ವ್ಯಕ್ತಿ ನಿರಾಯಾಸವಾಗಿ ಗೆಲ್ಲಬಹುದಾದ ಕ್ಷೇತ್ರವನ್ನ ನಾವು ಮತ್ತೆ ಯಾಕೆ ಬೇರೆಯವರಿಗೆ ಬಿಟ್ಟುಕೊಡಬೇಕು ಅನ್ನೋ ಭಾವನೆ ಅವರಲ್ಲಿ ಬೇರೂರಿದೆ. ಹಾಗಾಗಿ ರಾಹುಲ್ ಗಾಂಧಿ ಸ್ಪರ್ಧೆ ಕಳೆದ ಬಾರಿಯಂತೆ ಈ ಬಾರಿ ಅವರಲ್ಲಿ ಅಷ್ಟೇನು ಉತ್ಸಾಹವನ್ನ ತರ್ತಿಲ್ಲ. ಇದಲ್ಲದೆ ಕೇರಳದಲ್ಲಿ ಇತ್ತೀಚೆಗೆ ಪಿಎಫ್ಐ ಚಟುವಟಿಕೆಗಳು ಹೆಚ್ಚಾಗ್ತಾ ಇದೆ. ಎಸ್ಡಿಪಿವೈ ತನ್ನ ಪ್ರಭಾವವನ್ನ ಹೆಚ್ಚಿಸಿಕೊಳ್ತಾ ಇದೆ. ಇದು ಕೂಡ ವಯನಾಡಿನ ಸ್ಪರ್ಧೆ ಮೇಲೆ ಹೇಗೆ ಪರಿಣಾಮ ಬೀರಬಹುದು ಅನ್ನೋದು ಇನ್ನು ಕೆಲ ದಿನಗಳಲ್ಲಿ ಗೊತ್ತಾಗಲಿದೆ. ಒಂದು ವೇಳೆ ಎಸ್ಡಿಪಿಐ ನಿರ್ಧರಿಸಿದ್ರೆ ಇಲ್ಲಿ ಒಬ್ಬ ಮುಸ್ಲಿಂ ಅಭ್ಯರ್ಥಿಯನ್ನ ಕಣಕ್ಕಿಳಿಸಬಹುದು. ಒಂದ್ ವೇಳೆ ಹಾಗಾದ್ರೆ ಮುಸ್ಲಿಂ ಮತಗಳು ವಿಭಜನೆಯಾಗೋ ಸಾಧ್ಯತೆ ಇದೆ. ಇನ್ನು ವಯನಾಡಿನ ಕ್ರಿಶ್ಚಿಯನ್ನರು ಈ ಬಾರಿ ಯಾರ ಕೈ ಹಿಡಿಯುತ್ತಾರೆ ಅನ್ನೋದು ಕಳೆದ ಬಾರಿಯಷ್ಟು ಸ್ಪಷ್ಟವಿಲ್ಲ. ಮುಸ್ಲಿಂ ಮೂಲಭೂತವಾದದ ವಿರುದ್ಧ ಇತ್ತೀಚೆಗೆ ಚರ್ಚ್ಗಳು ಗಟ್ಟಿ ದನಿಯಲ್ಲಿ ವಿರೋಧ ಮಾಡಿದ್ವು. ಈ ಬಗ್ಗೆ ಎಡರಂಗ ಹಾಗೂ ಕಾಂಗ್ರೆಸ್ ಕೂಟಗಳ ಪಕ್ಷಗಳ ವಿರುದ್ಧವೂ ಅವು ತಮ್ಮ ಅಸಮಾಧಾನ ವ್ಯಕ್ತಪಡಿಸಿದ್ವು. ಈ ಹಿನ್ನೆಲೆಯಲ್ಲಿ ಕ್ರಿಶ್ಚಿಯನ್ನರ ಮತಗಳು ರಾಹುಲ್ ಗಾಂಧಿಗೆ ಪಕ್ಕ ಅನ್ನುವಂತೆಯೂ ಇಲ್ಲ. ಇವೆಲ್ಲ ಅಂಶಗಳನ್ನ ಅವಲೋಕಿಸಿದ್ರೆ ರಾಹುಲ್ ಗಾಂಧಿಗೆ ವಯನಾಡ್ ಕ್ಷೇತ್ರ ಈ ಬಾರಿ ಕಳೆದ ಬಾರಿಯಷ್ಟು ಸೇಫ್ ಅಲ್ಲ ಅನ್ನೋದು ಮೇಲ್ನೋಟಕ್ಕೆ ತಿಳಿಯುತ್ತಿದೆ ಅನ್ನೋದು ರಾಜಕೀಯ ಪಂಡಿತರ ಅಂಬೋಣವಾಗಿದೆ.